ಅದನ್ನೆಲ್ಲವನ್ನು ಮೀರಿಸುವ ರೀತಿಯೊಳಗೆ prajwal revanna ಪ್ರಕರಣ ಇಡೀ ದೇಶಾದ್ಯಂತ ಸಂಚಲನ ಸೃಷ್ಟಿ ಮಾಡ್ತಾರೆ.
ಅದ್ರ ಬಗ್ಗೆ ಮಾತಾಡದೇ ಇರೋದು ಸೂಕ್ತ ಅನ್ನೋದು ನನ್ನ ಅಭಿಪ್ರಾಯ. ಯಾಕೆಂದರೆ ಈಗಾಗಲೇ ವಾಕರಿಕೆ ಬರುವಷ್ಟು ಸುದ್ದಿ ಆಗೋಗಿದೆ, ತನಿಖೆ ಆಗ್ತಿದೆ, ಅವರನ್ನು ಕರ್ಕೊಂಬರೋ ಪ್ರಯತ್ನ ಮಾಡ್ತಿದ್ದಾರೆ. ನಾವು ಮಾತಾಡದೇ ಇರೋದು ಉತ್ತಮ ಇವಾಗ. ಯಾಕೆಂದರೆ ಒಳ್ಳೆಯ ವಿಷಯಗಳನ್ನು ಹತ್ತು ಸಲ ಮಾತಾಡೋಣ, ಕೆಟ್ಟ ವಿಷಯಗಳನ್ನು ಮರ್ತು ಬಿಡೋಣ. ಇವೆಲ್ಲ ರಾಜ್ಯಕ್ಕೆ ಕಳಂಕ ಬರುವಂಥ ವಿಚಾರಗಳು, ಇದು ಮರುಕಳಿಸಬಾರ್ದು. ಯಾರೂ ಕೂಡ ಇಂಥ ಕೆಲಸಗಳನ್ನು ಮಾಡಬಾರ್ದು. ಇದು ಅನಾಗರಿಕತೆ ಇದು. ಸರ್, ಅನ್ಯಾಯ ಯಾರೇ ಆಗಲಿ ಅದು ಅನ್ಯಾಯನೇ ಅದು. ಹೆಣ್ಮಕ್ಳು ಅಂದಾಗಲೇ ಹೆಣ್ಮಕ್ಳನ್ನು ದುರ್ಬಳಕೆ ಮಾಡ್ಕೊಳ್ಳೋದು ಅಕ್ಷಮ್ಯ ಅಪರಾಧ. ಹೆಣ್ಮಕ್ಳು ಕೂಡ ಭಾಳ ಎಚ್ಚರಿಕೆಯಿಂದ ಇರಬೇಕು, ಅದು ಬಹಳ ಮುಖ್ಯ ಆಗುತ್ತೆ. ಇಂಥ ಘಟನೆಗಳು ಇಡೀ ಮಾನವ ಕುಲಕ್ಕೆ ಅಪಮಾನ. ಇದು ಇದು ನಡೀಲೇಬಾರ್ದು. ಯಾಕೆಂದರೆ ನಾವೆಲ್ಲ ನಾಗರಿಕ ಸಮಾಜದಲ್ಲಿದ್ದೀವಿ. ನಮಗೆ ಉಪ್ಪು ಹುಳಿ ಖಾರ ವ್ಯತ್ಯಾಸ ಗೊತ್ತಾಗುತ್ತೆ. ಉಪ್ಪು ಕಮ್ಮಿ ಆದರೆ ಜಾಸ್ತಿ ಹಾಕ್ಕೋತೀವಿ, ಖಾರ ಕಮ್ಮಿ ಆದರೆ ಅದನ್ನು ಕಮ್ಮಿ ಮಾಡ್ಕೋತೀವಿ. ಹಾಗಾಗಿ ಭಾಳಷ್ಟು ವಿಚಾರಗಳನ್ನು ಸೂಕ್ಷ್ಮತೆಯಿಂದ ನಿಭಾಯಿಸ್ಕೊಂಡು ನಾವು ಸಮಾಜದಲ್ಲಿ ಬದುಕಬೇಕಾಗ್ತದೆ. ಇವೆಲ್ಲ ತಪ್ಪು ಅನ್ನೋದು ಎಲ್ಲರೂ ಖಂಡಿಸ್ತಾ ಇದ್ದಾರೆ. ಅತಿಯಾಗಿ ಇದನ್ನು ವೈಭವೀಕರಣ ಮಾಡದೆ ಏನು ನಡಿಬೇಕೋ ಅದು ನಡೆದ್ರೆ ಸೂಕ್ತ. ಇನ್ನು ಮುಂದೆ ಯಾರೂ ಕೂಡ ಇದರಿಂದ ಪಾಠ ಕಲಿಯುವಂಥದ್ದು ಏನಾದ್ರು ಆಗಬೇಕಷ್ಟೆ.